ಅದಾದ ನಂತರ ನನ್ನ ಒಂದು ಕಾಣಿಕೆಯಾಗಿ ಒಂದಿನ ಹೋಗ್ಬಿಟ್ಟು ಈ ಥರ ಭಾಗವಹಿಸಿದ್ದೀರಾ, ಈ ಥರ ಸಪೋರ್ಟ್ ಮಾಡ್ತಾ ಬಂದಿದ್ದೀರಾ ಅಂತ ಅಂದ್ಬಿಟ್ಟು ನನಗೆ ಏನು ಕೊಡೋದು ಗೊತ್ತಿಲ್ಲ ಅವ್ರಿಗೆ. ಯಾಕೆಂದರೆ ಅವ್ರ ಹತ್ರ ಎಲ್ಲ ಇದೆ. ಅವ್ರ ಹತ್ರ ಒಂದು ಸಿನಿಮಾಗಳು ಕೊಡೋಕ್ಕಾಗಲ್ಲ, ಅವರೇ ನನಗೆ ಕೊಡ್ಬೇಕು ಸಿನಿಮಾಗಳು ಒಬ್ಬ ನಿರ್ದೇಶಕನಾಗಿ. ಮತ್ತು ಬೇರೆ ಏನು ಕೊಡೋದು ಅಂತ ಯೋಚನೆ ಮಾಡ್ತಾ ಇದ್ದಾಗ ಅವ್ರ ಮಗಳು ಅವಾಗ ಚಿಕ್ಕ ಹುಡುಗಿ ಬೆಳೀತಾ ಇದ್ದವರು, ಅವ್ರಿಗೊಂದು ಡೈಮಂಡ್ ನೆಕ್ಲೆಸ್ ತಂದು ಕೊಟ್ಬಿಟ್ಟೆ. ಬರೀ ತಗೊಳ್ಳದೆ ತಗೊಳ್ಳೋದು ಬೇಡ ಅಂದಿದ್ದಲ್ಲ, ಸಿಕ್ಕಾಪಟ್ಟೆ ಬೈಸ್ಕೊಂಡೆ ಅವಾಗ. ವಾಪಸ್ ತಗೊಂಡು ಫಸ್ಟು ಅಂತ ಅಂದ್ಬಿಟ್ಟು ಬೈದು ಕಳಿಸಿದ್ರು. ಅವ್ರ ತಾಯಿ ಇದ್ರು, ಅವ್ರ ತಾಯಿ ಸುಮ್ಮನೆ ಇದ್ರು. ನಾನು ನೋಡಿದೆ ಅವ್ರ ತಾಯಿ ಕಡೆ ನೋಡಿ ಒಂದು ಸ್ವಲ್ಪ ಹೇಳಿ ಇದೊಂದು ಪ್ರೀತಿಯ ಕಾಣಿಕೆ ಅಂದಾಗ ಅದು ಬಿಡಲೇ ಇಲ್ಲ, ಬೈದ್ಬಿಟ್ಟು ಅವತ್ತು ಕಳಿಸು ಹೋದ್ರು. ಅದಾದ ನಂತರ ಇವತ್ತು ಏನು ಕೊಡೋದು, ಇವತ್ತು ಒಂದು ಕಾಣಿಕೆಯಾಗಿ ಏನು ಕೊಡೋದು, ಇವತ್ತು ಇಲ್ಲಿ ಭಾಗವಹಿಸಿದ್ದಾರೆ. ಅವರ ಫಸ್ಟ್ ಲವ್ ಯಾರು? ಪ್ರಿಯಾ ಅವರು. ಸೆಕೆಂಡ್ ಲವ್ ಸಿನಿಮಾ ಮತ್ತು ಕ್ರಿಕೆಟ್ನ ಪೈಪೋಟಿ ಎಲ್ಲ ಇದೆ ಅವ್ರ ಹತ್ರ. ಸಿನಿಮಾಗಳಿದೆ, ಕ್ರಿಕೆಟ್ ಆಡ್ತಾ ಇದ್ದಾರೆ, ಒಂದು ಅದ್ಭುತವಾದ ಒಂದು ಲೈಫ್ ಪಾರ್ಟ್ನರ್ ಇದ್ದಾರೆ. ಏನು ಕೊಡೋದು ಏನು ಕೊಡೋದು ಅಂತ ಯೋಚನೆ ಮಾಡಿದಾಗ ನನಗೆ ಒಂದು ಹೊಳಿತು. ಇಂಗ್ಲೆಂಡಿಂದ ಒಂದು W Grace W G Grace ಶುರು ಮಾಡಿದಂಥ ಕ್ರಿಕೆಟು, ಅವ್ರು ಆಡಿದಂಥ ಒಂದು ಗ್ರೆನಿಕೋಲ್ಸ್ ಬ್ಯಾಟ್ ಸಸೆಕ್ಸಿಂದ ತರಿಸಿ ಇವತ್ತು ಅವ್ರು ಕೊಡೋಣ ಅಂತ ಸನ್ಮಾನ ಮಾಡ್ಕೊಳ್ಳೋಣ ಅಂತ ಇದ್ದೆ. ಆದರೆ ಅವರು ಸನ್ಮಾನ ಮಾಡೋಕ್ಕೂ ಬಿಡ್ತಾ ಇಲ್ಲ, ಅಲ್ಲೂ ಮತ್ತೆ ಬೈಸ್ಕೋಬೇಕು ಅಂದ್ಬಿಟ್ಟು ಬೇಡ ಈಗ ಅಂತ ಒಂದು ಪ್ರೀತಿಯ ಕಾಣಿಕೆ ಕೊಡ್ತಾ ಇದೀನಿ. ನೆಕ್ಸ್ಟ್ ಮ್ಯಾಚು ಈ ಒಂದು ಬ್ಯಾಟಲ್ಲೇ ಆಡಬೇಕು ಅಂತ ಕೇಳ್ಕೊತೀನಿ. It's a limited edition for a limited edition Sudeep. So ಈ ಟ್ರೈಲರಲ್ಲಿ ಭಾಗವಹಿಸೋದಕ್ಕೆ ಧನ್ಯವಾದಗಳು. ಅವರೇ ಫಸ್ಟ್ ಆಡಿಯನ್ಸ್ ಆಗ್ತಾರೆ, ಅವರೇ ಮೊದಲನೇ ಪ್ರೇಕ್ಷಕ ಆಗ್ತಾರೆ ಈ ಗೌರಿಗೆ. ಯಾಕೆ ಅಂತಂದರೆ ಆ ಆ ಥರ ಒಂದು ಬೆನ್ನೆಲುಬಾಗಿ ನಿಂತಿದ್ದಾರೆ ನನ್ನ ಜೀವನದಲ್ಲಿ. ಹಲವಾರು ಬಾರಿ ನೋವು, ನಲಿವು, ಕಷ್ಟ, ಸುಖ ಮತ್ತು ಖುಷಿ, ಸಂತೋಷ ಎಲ್ಲರನ್ನೂ ಹಂಚ್ಕೊಂಡಿದ್ದೀವಿ. ಈ ಒಂದು ಕಾರ್ಯಕ್ರಮಕ್ಕೆ ಭಾಗವಹಿಸೋದಕ್ಕೆ thank you. ಮತ್ತೆ ಬೈಯೋದಕ್ಕೆ ರೆಡಿ ಆಗಿದ್ದಾರೆ, ಕಾಲು ಎಳೆಯೋಕ್ಕೆ ರೆಡಿ ಆಗಿದ್ದಾರೆ. ಸೊ ಒಂದು ಸ್ವಲ್ಪ ಕಡಿಮೆ ಕಾಲು ಎಳೀರಿ. ಒಂದು ಅವರು ಈ ಟ್ರೈಲರ್ ಬಗ್ಗೆ. ಅದಕ್ಕೂ ಮುಂಚೆ ನಮ್ಮ ರಮೇಶ್ ರೆಡ್ಡಿ ಅವರು ಬಂದಿದ್ದಾರೆ ಇವತ್ತು. ನಮ್ಮ ರಮೇಶ್ ರೆಡ್ಡಿ ಅವರ ಒಂದು ಸಪೋರ್ಟು ಮರೆಯೋಕ್ಕಾಗಲ್ಲ. ಯಾಕೆ ಅಂತಂದರೆ ಅವರೇ ಒಂದು ಅವ್ರ ಮಾತಲ್ಲಿ ಹೇಳ್ತಾರೆ, ಯಾಕಂದರೆ ಅವರೇ ಈ ಸಿನಿಮಾಗೆ ತುಂಬ ನನಗೆ ಸಪೋರ್ಟ್ ಮಾಡ್ತಾ ಬಂದಿದ್ದಾರೆ. ಒಂದು ದೊಡ್ಡ ಪ್ರೊಡ್ಯೂಸರು, ನನ್ನ ಸ್ನೇಹಿತ, ಗೆಳೆಯ ಮತ್ತು ಒಂದು ದೊಡ್ಡ ನಿರ್ಮಾಪಕ ಇವತ್ತು ಬಂದು ಈ ಒಂದು ಕಾರ್ಯಕ್ರಮಕ್ಕೆ ಭಾಗವಹಿಸಿದ್ದು ಧನ್ಯವಾದಗಳು ಸರ್. ಮತ್ತು ನಿಮ್ಗೆ ಒಳ್ಳೇದಾಗಲಿ. ಫಾರ್ಟಿ ಫೈವ್ ಅಂತ ಒಂದು ಸಿನಿಮಾ ಮಾಡ್ತಾರೆ. ಅದಾದ ನಂತರ ಗಾಂಧೀಜಿನೋ ಯಾರೋ ಹೇಳಿದ್ದು ನೆನಪಾಗ್ತಾ ಇದೆ, ನೀವೇನೋ ಜೀವನದಲ್ಲಿ ಯಶಸ್ಸು ಕಾಣಬೇಕು ಅಂದರೆ ಅಥವಾ ಸಂತೋಷವಾಗಿರ್ಬೇಕು ಅಂತಂದರೆ ನೀವೇನಾರ ಮಾಡಿ, ಒಬ್ಬ ಡಾಕ್ಟರ್ ಇರಬೇಕು, ಒಬ್ಬ ಲಾಯರ್ ಇರಬೇಕು ಅಂತ. ಯಾಕೆ ಅಂತಂದರೆ ನೀವು ಎಷ್ಟೇ ಪಾರ್ಟಿ ಮಾಡಿ ಒಬ್ಬ ಡಾಕ್ಟರ್ ಹತ್ರ ತೋರಿಸ್ಕೊಂತೀರಾ, ಏನೇ ಅದೇ ಸಿಕ್ಕಾಕೊಳ್ಳಿ, ಒಬ್ಬರು ಲಾಯರ್ ಬೇಕು ನಿಮಗೆ ಜೀವನದಲ್ಲಿ. ಸೊ ಆ ಥರ ನನ್ನ ಒಂದು ಪತ್ರಿಕೋದ್ಯಮ ಜೀವನದಲ್ಲಿ, ಸಿನಿಮಾ ಜೀವನದಲ್ಲಿ ಒಬ್ಬ ಆ, ನನ್ನ ವಯಸ್ಸಲ್ಲಿ ನನ್ನ ಚಿಕ್ಕವರಾದರೂ ಕೂಡ ಒಂದು ಹಿರಿಯರಾಗಿ ನನಗೆ ಅಡ್ವೈಸ್ ಮಾಡ್ತಾ ಬಂದಿರೋರು ಶ್ಯಾಮ್ ಸರು. ಮತ್ತು ಇವತ್ತು ಕರ್ನಾಟಕದಲ್ಲಿ ಒಂದು ಕ್ರಿಮಿನಲ್ ಲಾ ಅಷ್ಟೇ ಅಲ್ಲ, ಒಂದು ಸಿವಿಲ್ ಲಾನಲ್ಲೂ ಒಂದು ದೊಡ್ಡ ದೊಡ್ಡ ಹೆಸರು ಮಾಡಿರುವಂಥ ಸೀನಿಯರ್ ಕೌನ್ಸಿಲು ಮತ್ತು ಕ್ರಿಮಿನಲ್ ಲಾ ಕ್ರೈಮ್ ಒಂದು ಇದರಲ್ಲಿ ತುಂಬ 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 ಒಂದು ಓದ್ಕೊಂಡಿರೋರು ಅದ್ರ ಬಗ್ಗೆ. ಮತ್ತು ಇವತ್ತಿನ ಒಂದು ಕಾಂಟೆಂಪ್ರರಿ ಲಾಯರ್ಸಲ್ಲಿ ನಂಬರ್ ಒನ್ ಆಗಿದ್ದಾರೆ ಅವರು. ಇವತ್ತು ನಮ್ಮ ಜೊತೆ ಭಾಗವಹಿಸ್ತಾರೆ. Thank you sir, thank you very much. ಮತ್ತು ನಮ್ಮ ಗೌಡರು, ನಮ್ಮ ಸಂಜಯ್ ಗೌಡರು ಇವತ್ತಿದ್ದಾರೆ ನಮ್ಮ ಜೊತೆ. ಅವರು ಮುಂದಿನ ಒಂದು ಆ, ಭವಿಷ್ಯದ ನಾಯಕ, ಭವಿಷ್ಯದ ನಾಯಕ ಮತ್ತು ತುಂಬ ಒಂದು ಪಾಸಿಟಿವ್ ಪರ್ಸನ್ನು. ಯಾವಾಗಲೂ ಪಾಸಿಟಿವ್ ಮಾತಾಡ್ತಾ ಇರ್ತಾರೆ, ನನಗೆ ಸಪೋರ್ಟ್ ಮಾಡ್ತಾ ಇರ್ತಾರೆ. ಮೊನ್ನೆ ಫಿಲ್ಮ್ ಫೇರ್ಗೂ ಕರೆದ್ರು, ಇಡೀ ಫಿಲ್ಮ್ ಫೇರ್ ಅವರೇ ನಡೆಸ್ಕೊಟ್ಟಿದ್ದು ಮೊನ್ನೆ. ಸೊ ಅದನ್ನು ನಾನು ಹೋಗೋಕ್ಕಾಗಿಲ್ಲ ನನ್ನ ಒಂದು ಬ್ಯುಸಿ ಒತ್ತಡದಲ್ಲಿ. Thank you sir. ಅದೆಲ್ಲದಕ್ಕಿಂತ ಮುಖ್ಯವಾಗಿ ಇವತ್ತು ಇನ್ನೊಬ್ರು ನಮ್ಮ ಪ್ರಿಯಾಂಕಾ ಅವರು, ಪ್ರಿಯಾಂಕಾ ಉಪೇಂದ್ರ ಅವರು ಯಾವ ಥರ ಸಪೋರ್ಟ್ ಮಾಡ್ತಾ ಬಂದಿದ್ದಾರೆ ಅಂದರೆ ನನಗೆ ಆ, ಒಂದು ಸ್ಮಾಲ್ ಎಕ್ಸಾಂಪಲ್ ಹೇಳ್ತೀನಿ. ಐಶ್ವರ್ಯ ಸಿನಿಮಾ, ಉಪೇಂದ್ರ ಅವ್ರಿಗೆ ಆಗಲೇ ಒಂದು ದೊಡ್ಡ ಇಮೇಜ್ ಇತ್ತು. ಆ ಇಮೇಜಿನ ಹೊರಗೆ ಬರೋಕ್ಕಾಗಲ್ಲ ಅಂತ ಇದ್ರು. ಅವಾಗ ನಾನು ಅವ್ರಿಗೆ ಒಂದು ಹೇರ್ ಕಟ್ ಮಾಡಿಸಿ ಒಂದು ಬೇರೆ ಲುಕ್ ಕೊಡೋಣ ಅಂತ ಇದ್ದೆ. ಅವಾಗ ಪ್ರಿಯಾಂಕಾ ಅವರು ನನಗೆ ಅದ್ಭುತವಾದ ಸಪೋರ್ಟ್ ಮಾಡಿದ್ರು. ಯಾಕೆಂತಂದ್ರೆ ಒಬ್ಬ ಹೀರೋ ಒಂದು ಇಮೇಜ್ ಇದ್ದಾಗ ಆ ಇಮೇಜ್ ಚೇಂಜ್ ಆಗಕ್ಕೆ ಆಗಲ್ಲ ಅಷ್ಟು ಈಸಿಯಾಗಿ, ಅದನ್ನು ಬಿಡೋದು ಇಲ್ಲ ಅವರು. ಸೊ ಅದಕ್ಕೋಸ್ಕರ ಇವ್ರು ಸಪೋರ್ಟ್ ಅವಾಗ ಅದು ಕೊಟ್ಟು ಆ ನ್ಯೂ ಲುಕ್ ಕೊಟ್ಟು ಎಷ್ಟು ಸಪೋರ್ಟ್ ಮಾಡಿದ್ರು. ಮತ್ತು ಇಡೀ ಪಿಕ್ಚರಲ್ಲಿ ಅವರ ಮಗಳ ಹೆಸರನ್ನೇ ಇಟ್ವಿ ಐಶ್ವರ್ಯ ಅಂತ ಆ ಸಿನಿಮಾಗೆ. ಸೊ ಅವಾಗ ತಾನೇ ಹುಟ್ಟಿದ್ರು ಆ ಐಶ್ವರ್ಯ ಅವರು. ಇವತ್ತು ನನ್ನ ಮಗನ ಕ್ಲಾಸ್ಮೇಟು ಮತ್ತು ನಮ್ಮ ನನ್ನ ಮಗ ಅವರು ಮಗಳು ಇಬ್ಬರು ಒಂದೇ ಕ್ಲಾಸಲ್ಲಿ ಓದ್ತಾ ಇದ್ದಾರೆ, ಚಿಕ್ಕವನು ಆ, ಸಮಯ ಅಂತ. ಮತ್ತು ಇವತ್ತು ಅರ್ಪಿತಾ ನಮ್ಮ ಜೊತೆಗಿದ್ದಾರೆ. ಮತ್ತು ಹೀರೋ ಹೀರೋಯಿನ್ನು ಮತ್ತು ನಮ್ಮ ಇಡೀ ತಂಡ ಇದೆ. ನಮ್ಮ ಇಡೀ ತಂಡ ನನಗೆ ಇವತ್ತು ಈ ಸಿನಿಮಾದಲ್ಲಿ ಸಪೋರ್ಟ್ ಮಾಡಿದ್ದಾರೆ. ಮತ್ತು ಒಂದು ಅದ್ಭುತವಾದ ಸಿನಿಮಾ ಮೂಡಿ ಬರೋಕ್ಕೆ ಪ್ರತಿಯೊಬ್ಬರು ನಮ್ಮ ಅಸಿಸ್ಟೆಂಟ್ಸು, ಅಸೋಸಿಯೇಟ್ಸು ಎಲ್ಲರೂ ಸಿಕ್ಕಾಪಟ್ಟೆ ಕಷ್ಟಪಟ್ಟಿದ್ದಾರೆ. ನಮ್ಮ ಕ್ಯಾಮ್ರಾಮನ್ನು ಎಲ್ಲರೂ, ಸಂಕಲನಗಾರ ಎಲ್ಲರೂ, ಅವ್ರಿಗೆಲ್ಲ ಧನ್ಯವಾದ ಅಂತ ಹೇಳ್ತಾ, ಆ, ಪ್ರಿಯಾಂಕಾ ಅವರೇ ಧನ್ಯವಾದಗಳು ಬಂದಿದ್ದಕ್ಕೆ. And such a beautiful actress and an amazing actress and very very close friend of mine. Thank you, thank you Priyanka. ಈಗ ನಮ್ಮ ಸುದೀಪ್ ಅವರು, ಆ, ಅವ್ರು ಮಾತಾಡ್ಬೇಕಾ? ಓಕೆ, ಪ್ರಿಯಾಂಕಾ ಅವರು ಒಂದೆರಡು ಮಾತಾಡ್ತಾರೆ. ಅದಾದ ನಂತರ ನಮ್ಮ ರಮೇಶ್ ರೆಡ್ಡಿ, ಶ್ಯಾಮ್ ಅವರು ಹಾಗೆ ಸುದೀಪ್ ಅವರು ಮಾತಾಡಬೇಕು ಅದಕ್ಕೆ.
ಎಲ್ರಿಗೂ ನಮಸ್ಕಾರ. ನನಗೆ ತುಂಬ ಖುಷಿ ಆಗ್ತಿದೆ because Indrajit and Arpita are like family and I've seen Samarjit grow up. So ನನಗೆ ಆ್ಯಕ್ಚುಲಿ ಒಂದು ಫ್ಯಾಮಿಲಿ ಪ್ರೊಡಕ್ಷನ್, ಫ್ಯಾಮಿಲಿ ಒಂದು ಪ್ರಾಜೆಕ್ಟ್ ಅಂತ ಅನಿಸ್ತಿದೆ. ಸೊ ಆ ಆ ರಿಲೇಷನ್ಶಿಪ್ ಇಂದ ನಾನು ಇವತ್ತು ಬಂದಿದ್ದೀನಿ, not as an actor but as a friend and family member. ಈ ಮೂವಿ ನನಗೆ ಆ್ಯಕ್ಚುಲಿ ಪರ್ಸ್ನಲಿ ತುಂಬ ಹತ್ರ, ಯಾಕಂದರೆ ನನಗೆ ಈ story, Indrajit had told me the story. So ಇದು ಶೂಟಿಂಗ್ ಆದಮೇಲೆ ಈ ದೊಡ್ಡ ಸ್ಕ್ರೀನ್ ಮೇಲೆ ನೋಡೋದು, it's like really amazing, it's surreal, and both of them have done really well. ಅನ್ಸ್ತಾ ಇಲ್ಲ ಫಸ್ಟ್ ಟೈಮ್ ಅಂತ. ಅಫ್ಕೋರ್ಸ್ ಇವಾಗ ಇತ್ತೀಚೆಗೆ ಎಲ್ಲರೂ ತುಂಬ ಯುನೋ ಪಕ್ಕ ಆಗಿ ಬರ್ತಿದೆ, ನಮ್ಮ ಥರ ಯಾರು ರಾ ಆಗಿ ಬರ್ತಾ ಇಲ್ಲ. But everyone's looking really good and they work really hard. ನಾನು ಒಂದಷ್ಟು ಅಂಶಗಳು ನೋಡಿದ್ದೀನಿ ಮೂವಿದು, ತುಂಬ ಹಾರ್ಡ್ ವರ್ಕ್ ಮಾಡಿದ್ದಾರೆ, ಅದು ಕೂಡ ಕಾಣಿಸ್ತಿದೆ. So I'd like to wish them all the very best. And of course Indrajit is charismatic and a wonderful filmmaker, so we expect wonderful, uh, you know, uh, movies from him always. Especially um, the song is so nice. A song already hit ಆಗ್ಬಿಟ್ಟಿದೆ ಅಂತ ಟೈಮ್ ಬರುತ್ತೆ. That's like a very catchy song. So I'd like to wish them all the very best. Thank you for having me here today, uh, Inder, and um, good luck to both of you and the entire team. Thank you.
ಈಗ ಒಂದೆರಡು ಮಾತಾಡ್ತಾರೆ. ಇಲ್ಲ, ಮಾತಾಡ್ತಾರೆ ಮಾತಾಡ್ತಾರೆ. ಹೌದಾ? ಇಲ್ಲ, ಎಲ್ಲ ಸುದೀಪ್ ಅವರು ಒಂದು ಅಧ್ಯಕ್ಷರಾಗಿ ಅಧ್ಯಕ್ಷರ ಭಾಷಣ ಮಾಡಲಿ. ಈಗ ಶ್ಯಾಮ್ ಸರ್ ಅವರು ಒಂದೆರಡು ಮಾತಾಡ್ತಾರೆ.
ಏನ್ ಲಾಯರ್, ಸೀನಿಯರ್ ಲಾಯರ್ಸ್ ನಾವು ಏನು ಮಾತಾಡೋದು ಸಿನಿಮಾ ಬಗ್ಗೆ? ಬಟ್ ಒಂದು ವಿಷಯ ಮಾತ್ರ ಹೇಳಲಿಕ್ಕೆ ಇಷ್ಟಪಡ್ತೀನಿ. ನಮಗೆ ಕಾನೂನಲ್ಲಿ there is something called as a prima facie case ಅಂತ. ಅಂದ್ರೆ ಮೇಲ್ನೋಟಕ್ಕೆ ನೋಡಿದ ತಕ್ಷಣನೇ ಕಾಣಿಸೋ ಥರ. ಪ್ಲೀಸ್ ಯಾರು ನನ್ನನ್ನು ಅಪಾರ್ಥ ಮಾಡ್ಕೋಬಾರ್ದು. ಒಂದು ಸಿನಿಮಾದಲ್ಲಿ ಹೀರೋ ಅಥವಾ ಹೀರೋಯಿನ್ ಆಗಬೇಕು ಅಂದರೆ ಅವ್ರಿಗೆ ತುಂಬ ಎಲ್ಲ ರೆಡಿ ಮಾಡಬೇಕು, ಮೇಕಪ್ ಮಾಡಿ, you know there is a lot of back stage work is involved. ಮೊದಲಿದ್ದನ್ನು ಸುದೀಪ್ ಅವ್ರನ್ನ ನೋಡಿದಾಗ, there are some people who are prima facie heroes. They look by nature as heroes. And ಅವ್ರು ನೋಡಿದಾಗೆಲ್ಲ ಹಾಗೆ ಅನಿಸ್ತಾ ಇತ್ತು. But I don't want to compare you to anybody, because this business of comparison, he is like so and so, he is like so and so, ಈ ಹೀರೋ ಇವ್ರನ್ನ ರಿಪ್ಲೇಸ್ ಮಾಡ್ತಾರೆ. But Sudeep is hero by himself and is uncomparable. And I am so happy that he is launching Samar. ಸಮರ್ದು ಈ ಪಿಕ್ಚರ್ ಪೂಜೆ ಮಾಡಿದಾಗ ನಾನು ಅಲ್ಲಿ ಹೋಗಿದ್ದೆ. ಆ, ಅವತ್ತು ಸಮರ್ನ ನಾನು ಬೈ ಓವರ್ ಸೈಟ್ ಒಬ್ಬರು ಕಂಪೇರ್ ಮಾಡಿದೆ. Green eyes, there is a boy, I think he is likely to Overtake somebody in the film field ಅಂತ. ಇವತ್ತು ಸಮರ್ ಬಂದಿದ ತಕ್ಷಣ ಹಾಯ್ ಅಂಕಲ್ ಅಂತ ನಾನು I pinch his cheek. ಆಮೇಲೆ ಇದ್ದಕ್ಕಿದ್ದಂಗೆ ರಿಲೀಸ್ ಮೇಕಪ್ ಏನಾದರೂ ಹಾಕೊಂಡಿದ್ಯಾ, ಯಾಕೆಂದ್ರೆ ಮೇಕಪ್ ಹಾಕೊಂಡಿರುವಾಗ ಕೆನ್ನೆ ಎಲ್ಲ ಗಿಚ್ಚಿದ್ರೆ ಮೇಕಪ್ ಹೋಗುತ್ತೆ ಅಂತ. ಇಲ್ಲ ಅಂಕಲ್, ಮೇಕಪ್ ಆಗಲ್ಲ. So he's also another prima facie. So one prima facie is being introduced by another prima facie. So I wish all the best, Samar. I think this movie is going to be a big hit. As it said, prima facie. Trailer is prima facie. Actually, trailer ನಲ್ಲಿ you get an idea of what it's going to be ಅಂತ. The dialogue delivery ಎಲ್ಲ ಒಂದೊಂದು ಬಿಟ್ಟೆ ಆದ್ರೂ ತುಂಬ ಚೆನ್ನಾಗಿತ್ತು. And the heroine is also very very great. And more of everything else, <clears throat> there are two good souls who have produced this movie. Indrajit told <clears throat> when the movie ಪೂಜೆ ಮಾಡಿದಾಗ, ಶ್ಯಾಮ್ ಲೈಫ್ ಟೈಮ್ ಸೇವಿಂಗ್ಸ್ ಎಲ್ಲ ಖರ್ಚು ಮಾಡಿ ಸಮರ್ ಮೇಲೆ ಸಿನಿಮಾ ಮಾಡ್ತಾ ಇದ್ದೀವಿ ಅಂತ. ಈಗ ಐ <laughs> ನೋಡಿ ಪಾಪ finance minister, she's <laughs> I don't think they should think twice, and this this movie is going to be a big hit. And I'm I'm so happy. ಲಾಯರ್ಸ್ಗೆ, ಅದು ಸೀನಿಯರ್ ಲಾಯರ್ಸ್ಗೆ ಸಿನಿಮಾದವ್ರ ಜೊತೆಲಿ ನಿಂತ್ಕೋಬೇಕು ಅಂದರೆ ಇದೊಂಥರ ಅದೃಷ್ಟನೇ. ಯಾಕೆಂದರೆ we are never never the celebrities in the open. So celebrities ಜೊತೆಲಿ ನಾವು ಸ್ವಲ್ಪ ಕಾಣಿಸ್ಕೊಳ್ಳೋಣ ಅಂತ. Otherwise we are within within the four rooms. I wish you all the best, Indrajit. Indrajit is a multiple, is a multi dimensional personality, a writer, a journalist, a politician, a movie maker, and what not. Uh, so Samar is uh, going to be a great hero, as I know, and you're going to be a great heroine. And I wish you all the best. Uh, let me see many more movies, and uh, uh, patronage Sudeep sir ಅಂತ ಅವ್ರದ್ದಿದ್ರೆ I think you'll be a big hit.
Thank you sir, thank you Shyam sir. ಒಂದು ಒಂದೇನಂದ್ರೆ ಒಂದು ಈ ಪಿಕ್ಚರಿನ ಪ್ರೆಸೆಂಟ್ ಮಾಡ್ತಾ ಇರೋದು. ನಾನು ಪಿಕ್ಚರ್ ಶುರು ಮಾಡ್ಬೇಕಾದ್ರೆ ಸುದೀಪ್ ಅವರು ಕೇಳಿದೆ, you have to present this film, ನಿಮ್ಮ ನೀವು ಅರ್ಪಿಸ್ಬೇಕು ಈ ಸಿನಿಮಾನ ಅಂತ. ಏನು ಯೋಚನೆನೂ ಮಾಡಲಿಲ್ಲ. He was ಅವತ್ತು he was suffering from a bad cold. ಒಂದೇ ಒಂದು ಸೆಕೆಂಡ್ ಯೋಚನೆ ಮಾಡಿದೆ, ನಾಳೆಯಿಂದಲೇ ಹಾಕು ಅಂತ. But I waited for this opportunity and an occasion, and he has always been a support. ಇವತ್ತು ಈ ಸಿನಿಮಾಗೆ he is presenting the film. And one more person here, Ramesh Reddy ಅವರು ಅಷ್ಟೇ. ಅವ್ರಿಗೆ ಹೇಳಿದೆ, ಸರ್ ಈ ಸಿನಿಮಾ ನೀವು ಪ್ರೆಸೆಂಟ್ ಮಾಡಬೇಕು ಅಂತ, ನಿರೂಪಣೆ ಇದು ಅರ್ಪಿಸ್ಬೇಕು ಅಂತ. ಅವಾಗ ಅವರು ಅಷ್ಟೇ, ಏ ಮಾಡಿ ನಾನು ಸಪೋರ್ಟ್ ಮಾಡ್ತೀನಿ, ಒಂದು ಹುಡುಗ ನೋಡಿದ್ರೆ ಖುಷಿ ಆಗುತ್ತೆ, ಮಾಡಿ ಅಂತ ಹೇಳಿದ್ರು. ಏನನ್ನು ಯೋಚನೆ ಮಾಡಲಿಲ್ಲ, ಯಾಕಂದ್ರೆ ಅವರು ದೊಡ್ಡ ಸಿನಿಮಾ ಮಾಡ್ತಾ ಇದ್ರು ಆಗಲೇ. ಇದ್ರ ಮಧ್ಯೆ ಇವರಿಬ್ಬರು ನಮಗೆ ಅರ್ಪಿಸ್ತಾ ಇರೋದು ನನ್ನ ಭಾಗ್ಯ ಅಂತ ಹೇಳ್ತೀನಿ. Thank you sir, thank you Sudeep, thank you my friend. And ಈಗ ರಮೇಶ್ ರೆಡ್ಡಿ ಅವರೊಂದೆರಡು ಮಾತಾಡಬೇಕು.
ಎಲ್ಲರಿಗೂ ನಮಸ್ಕಾರ. ಫಸ್ಟ್ ಟೈಮ್ ಸುದೀಪ್ ಸರ್ ಜೊತೆ ನಾನು ಮಾತಾಡ್ತಾ ಇರೋದು. ಅವ್ರ ಮುಂದೆ ನಾವೇನು ಮಾತಾಡೋಕ್ಕೆ ಸ್ವಲ್ಪ ಭಯ ಆಗತ್ತೆ, ಬಟ್ ನಮ್ಗೆ ಅಷ್ಟು ಮಾತಾಡೋಕ್ಕೆ ಬರಲ್ಲ. ನಮ್ಮ ಸಮರ್ಜಿತ್ತು ಟೈಮ್ ಬರುತ್ತೆ ಟೈಮ್ ಬರುತ್ತೆ ಅಂತ ಒಳ್ಳೆ ಟೈಮ್ ಬಂದಿದೆ. ನನಗೆ ಗೊತ್ತಿ ಒಳ್ಳೆ ಟೈಮ್ ಬಂದಿದೆ ಇವಾಗ. ಖಂಡಿತ ನೀನು ಸಕ್ಸಸ್ ಆಗ್ತೀಯಾ. ನೆಕ್ಸ್ಟ್ ನನ್ನ ಬ್ಯಾನರಲ್ಲೇ ನಿನ್ಗೆ ನಾನು ಒಂದು ಫಿಲಮ್ ಮಾಡ್ತೀನಿ. ನಿನ್ನ ಟ್ರೈಲರ್ ನೋಡಿದಾಗ ಖಂಡಿತ ನನ್ನ ಬ್ಯಾನರಲ್ಲಿ ಒಂದು ಫಿಲಮ್ ಮಾಡ್ತೀಯ. ತುಂಬ ಹಾರ್ಡ್ ವರ್ಕ್ ಮಾಡಿದ್ಯಾ. ಇವಾಗ ನಾನು ನೋಡ್ತಾ ಇದ್ರೆ ನೀವು ಒಂದು ಹತ್ತು ಪಿಕ್ಚರ್ ಮಾಡ್ದಂಗಿದೆ. ನಂದು ಇವಾಗ ಹತ್ತನೇ ಪಿಕ್ಚರ್ ಮಾಡ್ತಾ ಇದ್ದೀನಿ, ಇನ್ನೂ ನಾನು ಕಲ್ತಿಲ್ಲ, ಬಟ್ ಫಸ್ಟ್ ಪಿಕ್ಚರಲ್ಲೇ ಕಲ್ತಿದ್ಯಾ, ಅದು ನನಗೆ ತುಂಬ ಖುಷಿ ಆಯಿತು. ಬಟ್ ಚೆನ್ನಾಗಿ ಆ್ಯಕ್ಟಿಂಗ್ ಮಾಡಿದ್ಯಾ ಹಂಗಂತ ಖಂಡಿತ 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 ಮಾಡ್ತೀನಿ ಅಂತ. ಚೆನ್ನಾಗಿ ಮಾಡಿದ್ಯಾ ಅಮ್ಮ. ನಮ್ಮ ಹೀರೋಯಿನ್ ಸಾನ್ಯ ಸಾನ್ಯ ನೀವು ಚೆನ್ನಾಗಿ ಮಾಡಿದ್ದೀರಾ. ನನ್ನ ಟ್ರೈಲರ್ ನೋಡಿದಾಗ ತುಂಬ ತುಂಬ ಮುದ್ದಾಗಿ ಕಾಣ್ತಾ ಇದ್ದೀರಾ. ಖಂಡಿತ ನೀವು ಒಂದು ಶ್ರೀದೇವಿ ಥರ ಬರ್ಬೋದೇನೋ ನಮ್ಮ ಇದಕ್ಕೆ ಅಂತ. ದೇವ್ರು ಒಳ್ಳೇದು ಮಾಡಲಿ, ನಮ್ಮ ಗೌರಿ ಫಿಲಮ್ಗೆ ಒಳ್ಳೇದಾಗಲಿ. Thank you, thank you, thank you very much.
ಈಗ ಸುದೀಪ್ ಅವರೇನೆ ಇನ್ನೊಂದು ಒಬ್ಬರು ಯಂಗ್ಸ್ಟರ್ನ ಎನ್ಕರೇಜ್ ಮಾಡಿ ಅವ್ರನ್ನ ಒಂದು ಮಟ್ಟಕ್ಕೆ ಬೆಳೆಸಿ ಒಂದು ಇಡೀ ಕರ್ನಾಟಕದ ಹೆಸರು ಆಗ್- ಆಗಿದ್ದು Sanya Iyer. Lights please, lights on. Yeah, Sanya Iyer ಅವರು ಬಿಗ್ ಬಾಸ್ ಮೂಲಕ ಖ್ಯಾತಿ ಪಡೆದಿದ್ದು ಮತ್ತು ಸುದೀಪ್ ಅವರ ಆ ಒಂದು ಕಾರ್ಯಕ್ರಮ ಎಷ್ಟು ಪ್ರಸಿದ್ಧವಾಗಿದೆ ನಿಮಗೆ ಗೊತ್ತು. ಆ ಒಂದು ಕಾರ್ಯಕ್ರಮದ ಮೂಲಕ sanya iyer ಪಾದಾರ್ಪಣೆ ಮಾಡಿದ್ದು ಮತ್ತು ಇವತ್ತು ಹೀರೋಯಿನ್ ಆಗಿದ್ದಾರೆ. ಆ ಒಂದು ಕಾರ್ಯಕ್ರಮದಲ್ಲಿ ಸುದೀಪ್ ಅವರು ಒಂದು ಪ್ರಶ್ನೆ ಕೇಳಿದಾಗ ನಾನು ಹೀರೋಯಿನ್ ಆಗಬೇಕು ಅಂತ ಬಂದಿದ್ದೀನಿ ಇಂಡಸ್ಟ್ರಿಗೆ ಅಂತ ಹೇಳಿದ್ರು. ಅವರ ಒಂದೆರಡು ಮಾತು. ಅದಕ್ಕೂ ಮುಂಚೆ ಒಂದು ಸಣ್ಣ ಇದು, ಇದೇ ತರ ಈ ಸಿನಿಮಾನಲ್ಲಿ ಪಾದಾರ್ಪಣೆ ಮಾಡಿರುವಂತ ಇನ್ನೊಬ್ರು ಮಿಸ್ ಟೀನ್ ವರ್ಲ್ಡ್ ಆಗಿದ್ರು, ಸ್ವೀಸಲ್ ಅಂತ ಮಂಗಳೂರವರು. ಅವರು ಒಂದು ಫಸ್ಟ್ ಫಿಲಮ್ ಪಾರ್ಟಿಸಿಪೇಟ್ ಮಾಡಿದ್ರು, ಒಂದು ಒಳ್ಳೆ ಪಾತ್ರ, ಒಂದು ಚಾಲೆಂಜಿಂಗ್ ಪಾತ್ರ. ಈ ಸಂದರ್ಭದಲ್ಲಿ ಇದೇ last week Miss India, Miss super model, yes, super model of India ಅಂತ ಗೆದ್ದಿದ್ದಾರೆ ಕ್ರೌನು. ರಾಜಸ್ಥಾನಲ್ಲಿ ಆಗಿದ್ದು ದೊಡ್ಡ ಇವೆಂಟು, ಇಡೀ ಭಾರತದ ಪ್ರತಿಯೊಬ್ಬರೂ ಪಾರ್ಟಿಸಿಪೇಟ್ ಮಾಡಿ ಆ, ಅವರು ಗೆದ್ದಿದ್ದಾರೆ. ಅವರಿಗೆ ಸುದೀಪ್ ಕಡೆಯಿಂದ ಒಂದು ಆ, ಕಿರೀಟವನ್ನು ಹಾಕಬೇಕು. ಆ ಕಿರೀಟ ತಂದಿದ್ದಾರೆ, ಅದನ್ನು ಹಾಕ್ಬಿಟ್ಟು ನೆಕ್ಸ್ಟು ಸಮರು ಒಂದು ಡೆಡಿಕೇಟ್ ಮಾಡ್ತಾರೆ ಸುದೀಪ್ ಅವ್ರಿಗೆ. ಆ, ಕಿರೀಟ ಕೊಡಬೇಕು, ಕ್ರೌನ್.
ಹಲೋ, ಎಲ್ರಿಗೂ ನಮಸ್ಕಾರ. ಇವತ್ತು ಇಷ್ಟೊಂದು ಜನ ಪತ್ರಕರ್ತರು, ಮೀಡಿಯಾ ಅವರು, ಯೂಟ್ಯೂಬರು ಎಲ್ಲರೂ ಬಂದಿರೋದು ತುಂಬಾ ಖುಷಿ ಆಗ್ತಾ ಇದೆ. ನೋಡಿದ್ರೆ ಯಾವುದೋ ಒಂದು ಆ, ನಟ ನಟಿಯರು ಎಲ್ಲರೂ ಬಂದಿರೋದು ತುಂಬಾ ಖುಷಿ ಆಗ್ತಾ ಇದೆ. ಇದೊಂದು ನೋಡಿದ್ರೆ ಯಾವ್ದೋ ಒಂದು ದೊಡ್ಡ ಸ್ಟಾರ್ಗೆ ಒಂದು ಟ್ರೇಲರ್ ಇವೆಂಟ್ ಬಂದಿರೋ ತರ ಕಾಣ್ತಾ ಇದೆ. ಡೆಫಿನೆಟ್ಲಿ ನಮ್ಮ ಮೈ ಐಡಲ್ kiccha sudeep ಸರ್ ಅವರು, ನಾನು ಚಿಕ್ಕ ವಯಸ್ಸಿಂದ ಸರ್ ನಿಮ್ಮ ಸಿನಿಮಾ ನೋಡ್ಕೊಂಡು ಬೆಳೆದಿದ್ದೀನಿ. ಬಟ್ ಈಗ ನೀವು ಬಂದು ಅ- ಅಷ್ಟು ಪ್ರೀತಿಯಿಂದ ಅಷ್ಟು ಆಶೀರ್ವಾದ ತೋರಿಸ್ ಆಶೀರ್ವಾದ ಕೊಟ್ಟು ನಮ್ಮ ಸಿನಿಮಾಗೆ ಪ್ರೆಸೆಂಟ್ ಮಾಡ್ತಾ ಇರೋದು ನಿಜವಾಗ್ಲೂ ಗ್ರೇಟ್ ಅನಿಸ್ತಾ ಇದೆ. ನಮ್ಮಂಥ ಹೊಸ ಕಲಾವಿದರಿಗೆ ಒಂದು ಸಹಾಯ ನೀಡ್ತಾ ಇರೋದು, ಅದು ಬೇರೆ ನೀವು ಆಲ್ ಇಂಡಿಯಾ ಸ್ಟಾರ್ ಆಗಿ ನಮ್ಮಂಥ ಕಲಾವಿದರಿಗೆ ಒಂದು ಸಹಾಯ ನೀಡ್ತಾ ಇರೋದು ನಿಜವಾಗ್ಲೂ ಗ್ರೇಟ್ ಸರ್. ಆಮೇಲೆ ಇದೇ ಥರ ನಿಮ್ಮ ಪ್ರೀತಿ, ನಿಮ್ಮ ಆಶೀರ್ವಾದ ನಮ್ಮ ಮೇಲೆ ಇರಲಿ ಅಂತ ಕೇಳ್ಕೊತೀನಿ ಸರ್. ಬರೀ ಒಂದು ಆ, ದೊಡ್ಡ ಸ್ಟಾರ್ ಥರ ಬಂದಿಲ್ಲ, ನಮ್ಮ ಇಡೀ ಫ್ಯಾಮಿಲಿಗೆ ತುಂಬಾ ಸಪೋರ್ಟ್ ನೀಡಿದ್ದಾರೆ. ನಮ್ಮ ಅಪ್ಪಾಜಿ ಅವ್ರಿಗೆ ನನಗೆ ಅಡ್ವೈಸ್ ಕೊಟ್ಟು, ಆ, ನಮ್ಮ ಕಷ್ಟ ಸಿಚುವೇಶನ್ ಅಲ್ಲೆಲ್ಲ ಇದ್ದಾಗ ಅವ್ರು ಬಂದು ಒಂದು ಕೈ ಕೊಟ್ಟೆ, ಅದು ತುಂಬಾ ಗ್ರೇಟು. ಬಟ್ ನಿಜವಾಗ್ಲೂ ಇವತ್ತು ಬಂದಿರೋದಕ್ಕೆ ಒಂದು ತುಂಬಾ ಸ್ಪೆಷಲ್ ಅನಿಸ್ತಾ ಇದೆ ಸರ್ ನಮ್ಮ ಟ್ರೇಲರ್ ಲಾಂಚ್ಗೆ. So thank you so much sir. ಆಮೇಲೆ ಆ, ಆಮೇಲೆ ಪ್ರಿಯಾಂಕಾ ಉಪೇಂದ್ರ ಮ್ಯಾಮ್, ನಿಮ್ಮ ಹತ್ರ ಎರಡು ನಿಮಿಷ ಮಾತಾಡಿದ್ರೇನೆ ಗೊತ್ತಾಗ್ಬಿಡುತ್ತೆ ನೀವು ಎಷ್ಟು ಸ್ವೀಟ್ ಇದ್ದೀರಾ, ಎಷ್ಟು ಕೇರ್ ಮಾಡ್ತೀರಾ, ಒಂದು ಫ್ಯಾಮಿಲಿ ತರ, ಒಂದು ಆ, ತಾಯಿ ತರ ಬಂದು ನಮ್ಗೆ ಆ ಫೀಲಿಂಗ್ ಕೊಡ್ತೀರಾ ಮ್ಯಾಮ್. ಆಮೇಲೆ ನಿಮ್ ಜೊತೆ ಈ ಸಿನಿಮಾದಲ್ಲಿ ಒಂದು ಎರಡು ನಿಮಿಷ ಪಾತ್ರ ಮಾಡಿದ್ಕು ನಂಗೆ ಒಂದು ಗ್ರೇಟ್ ಫೀಲಿಂಗ್ ಅನಿಸ್ತಾ ಇದೆ. ಡೆಫಿನೆಟ್ಲಿ ನಾನು ಸರ್ ನಿಮ್ ಜೊತೆ ಹಾಗೂ ಮ್ಯಾಮ್ ಜೊತೆ ಖಂಡಿತ ಒಂದು ಸ್ಕ್ರೀನ್ ಶೇರ್ ಮಾಡಬೇಕು ಅಂತ ಆಸೆ ಇಟ್ಕೊಂಡಿದ್ದೀನಿ ಜೀವನದಲ್ಲಿ. ಅದು ಯಾವಾಗ ಆಗುತ್ತೋ ಗೊತ್ತಿಲ್ಲ, ಬಟ್ ಒಂದು ಕನ್ಸು ಕಾಣ್ತಾ ಇದ್ದೀನಿ. ಬಟ್ ಖಂಡಿತ ಇದೆಲ್ಲ ಬಂದಿರೋದು ಒಂದು ದೊಡ್ಡ ಸ್ಟಾರ್ ಟ್ರೇಲರ್ಗೆ ಅಂತ ಅನಿಸ್ತಾ ಇದೆ. ಬಟ್ ಅದು ಡೆಫಿನೆಟ್ಲಿ ನಾನಲ್ಲ, ನಾನಿದ್ದು ಮೊದಲನೇ ಸಿನಿಮಾ. ಬಟ್ ನಮ್ಮ ತಂಡದಲ್ಲಿ ಒಂದು ಸ್ಟಾರ್ ಇದ್ದಾರೆ, ಅದು ನಮ್ಮ ಶೈನಿಂಗ್ ಸ್ಟಾರ್ ಆಫ್ ಸ್ಯಾಂಡಲ್ವುಡ್, ನಮ್ಮ ಇಂದ್ರಜಿತ್ ಲಂಕೇಶ್ ಸರ್. ನಾನು ಹೆಮ್ಮೆಯಿಂದ ನಮ್ಮ ಅಪ್ಪಾಜಿ ಅಂತ ಕರ್ಕೊಂಡು, ಸೊ thank you. ನಾನು
ನಾನು ಯಾರಪ್ಪ
ನಾನು ಚಿಕ್ಕ ವಯಸ್ಸಿನ ಒಂದು ಕನ್ಸು ಕಾಣ್ತಾ ಇದ್ದೆ,
ಯಾರಪ್ಪ ಸಡನ್ ಆಗಿ ಯಾರು ಹೇಳ್ತಾರೆ ಅಂತ ನಾನು.
ನಾನು ಚಿಕ್ಕ ವಯಸ್ಸಿನ ಕನ್ಸು ಕಾಣ್ತಾ ಇದ್ದೆ ನನ್ನ ಅಪ್ಪಾಜಿಯವ್ರ ಸಿನಿಮಾದಲ್ಲಿ ಒಂದ್ಸಲ ಮಾಡ್ಬೇಕು ಅಂತ. ಆದ್ರೆ ನನ್ನ ಮೊದಲನೇ ಸಿನಿಮಾನೇ ನಮ್ಮ ಅಪ್ಪಾಜಿ ಮಾಡ್ತಾರೆ ಅಂತ ನಾನು ನಿಜವಾಗ್ಲೂ ಕನ್ಸ್ ಕಂಡಿರ್ಲಿಲ್ಲ. ನನ್ ಕಷ್ಟಪಟ್ಟು ಒಂದು ಹೆಸರು ಮಾಡಿದಾಗ ನಮ್ಮ ಅಪ್ಪಾಜಿಯವ್ರ ಜೊತೆ ಒಂದು ಸಿನಿಮಾ ಮಾಡಕ್ ಆ, ಸಿಗುತ್ತೆ ಅನ್ಕೊಂಡಿದ್ದೆ. ಸಾರಿ ಇಲ್ಲ, all star, all India star ನಮ್ಮ ಅಪ್ಪಾಜಿಯವರು ಅಷ್ಟು ನನಗೆ ಜವಾಬ್ದಾರಿ ಕೊಟ್ಟು ಆ, ಈ ಸಿನಿಮಾ ಮಾಡಿದ್ದಾರೆ. ಸೊ ಅಷ್ಟೊಂದು ನಾನು ನನಗೆ ಮಾತ್ರ ಅಲ್ಲ, ನಮ್ಮ ಇಡೀ ತಂಡಕ್ಕೆ ಎಷ್ಟೊಂದು ಜನ ಹೊಸಬ್ರಿದ್ದಾರೆ ಇಲ್ಲಿ. ಆ, ಅವ್ರಿಗೆ ಇದೊಂದು ಸಿನಿಮಾ ಒಂದು ಪ್ಲಾಟ್ಫಾರ್ಮ್ ಇದ್ದಾಗೆ ಮುಂದೆ ತುಂಬಾ ತುಂಬಾ ಗ್ರೇಟ್ ಆಗಿ ಮಾಡ್ತಾರೆ. ನಮ್ಮ ನಮ್ಮ ಜೊತೆ sanya iyer ಅವರು, ನಾನು ಆಕ್ಚುಲಿ ಫಸ್ಟ್ ಟೈಮ್ ಮೀಟ್ ಮಾಡಿದಾಗ ಅವರಲ್ಲೇ ತುಂಬಾ ಟಿವಿ ಮಾಡಿದ್ದಾರೆ, ತುಂಬಾ ನಾಟಕಗಳು ಮಾಡಿದ್ದಾರೆ, ಅವಾರ್ಡ್ ಎಲ್ಲ ಬಂದಿದೆ. ನಾನು ನಾನು ಏನು ಮಾಡಿಲ್ಲ ಆ ಥರ. ಸೊ ಫುಲ್ ಈಗೋ ಇರುತ್ತೆ, ನನಗೆ ಒಂದು ಸ್ವಲ್ಪ ಭಯ ಇತ್ತು. ಬಟ್ ಆ ಥರ ಡೆಫಿನೆಟ್ಲಿ ಇಲ್ವೇ ಇಲ್ಲ. ನಿಜವಾಗ್ಲೂ ಸಖತ್ ಫ್ರೆಂಡ್ಲಿ ಇದ್ದಾರೆ. ಏನೇ ಏನೇ ಬೇಕಂದ್ರೂ ಅವರು ಕೇಳದೆ ಕೊಡ್ತಾರೆ. ಸೊ ಆ ಥರ ಒಂದು ಆ, ಆ ಥರ ಅಂದ್ರೆ ಅವ್ರು ಊಟ ಮಾಡ್ತಾ ಇದ್ರೆ ಒಂದು ಸೊ ಸೊ ಆ ಥರ ಫ್ರೆಂಡ್ಶಿಪ್ ಇತ್ತು. ಬಟ್ ಅದೇ But definitely Sanya ಅವರು, ಬಟ್ ಅವರಲ್ಲಿ ಸಖತ್ ಟ್ಯಾಲೆಂಟ್ ಇದೆ. ಅವರು ತುಂಬಾ ಚೆನ್ನಾಗಿ ಕನ್ನಡ ಮಾತಾಡ್ತಾರೆ. ಡೆಫಿನೆಟ್ಲಿ ಅಪ್ಪಾಜಿ ಅವ್ರ ಸಿನಿಮಾ ಅಂದ್ರೆ ಅವ್ರಿಗೆ ಒಳ್ಳೆ ಸ್ಕೋಪ್ ಇರುತ್ತೆ, ನೆಕ್ಸ್ಟ್ ಲೆವೆಲ್ ಹೋಗೇ ಹೋಗ್ತಾರೆ. ಬಟ್ ಎಲ್ಲರೂ ಬನ್ನಿ, ಆಗಸ್ಟ್ ಹದಿನೈದನೇ ತಾರೀಕು ಸಿನಿಮಾ ನೋಡಿ. ಒಂದು ಆ, ನಮ್ ನಿಮ್ಮೆಲ್ಲರಿಗೋಸ್ಕರನು ಖಂಡಿತ ನಮ್ಮ ಕನ್ನಡ ಜನರು ಬಂದು ನೋಡಿ ಅಂತ ಕೇಳ್ಕೊತೀನಿ. ಬಟ್ ಒಂದು ಸ್ಪೆಷಲ್ ಆಗಿ ಒಂದು ನಮ್ಮ ಅಮ್ಮಗೆ ಒಂದು ಲವ್ ಲೆಟರ್ ಆಗಿ, ಯಾಕಂದ್ರೆ ಅವ್ರು ಅಷ್ಟು ನಮಗೆ ಸಪೋರ್ಟ್ ಮಾಡಿದ್ದಾರೆ. ನಮ್ಗೆ ಏನೇನ್ ಕಷ್ಟ ಇದ್ರು ಅವ್ರು ಯಾವಾಗ್ಲೂ ನಮ್ ಮಾತು ಕೇಳಿ, ನಮ್ಮ ಆ, ಎಷ್ಟೇ ಕಂಪ್ಲೇಂಟ್ ಮಾಡಿದ್ರು ಅವ್ರು ಕೇಳ್ತಾರೆ. ಆಮೇಲೆ ನಿಜವಾಗ್ಲೂ ನಾನು ಆ, ಈ ತರ ತಾಯಿ ತಂದೆ ಸಿಕ್ಕಿರೋದಕ್ಕೆ ನಾನು ನಿಜವಾಗ್ಲೂ ಜೀವನದಲ್ಲಿ ಪುಣ್ಯ ಮಾಡಬೇಕು. So thank you so much. ಬಂದು ಸಿನಿಮಾ ನೋಡಿ, ಆಗಸ್ಟ್ ಹದಿನೈದನೇ ತಾರೀಕು.
Thank you, thank you. And ನಮ್ಮೆಲ್ಲ ತಂಡದ ಸದಸ್ಯರಿದ್ದಾರೆಲ್ಲ ಬನ್ನಿ, ಕವಿರಾಜು ಎಲ್ಲರೂ, ಮತ್ತು ಇನ್ನೊಬ್ಬರು ಉದಯೋನ್ಮುಖ ನಟ ನಮ್ಮ ಜೊತೆಗಿದ್ದಾರೆ, ನಮ್ಮ ಸಂಚಿತ್. ಬನ್ನಿ Sanchit, please. Very talented and future star is here with us, and a lot of people are there, my friends and actresses from different walks of life. ಒಂದು ಸುದೀಪ್ ಅವರು ಮಾತಾಡೋಕೆ ಮುಂಚೆ ಒಂದು ಸಂಜಯ್ ಅವರ ಒಂದೆರಡು ಮಾತು, ಆ, ಆಮೇಲೆ ಸುದೀಪ್ ಅವರು ಮಾತಾಡ್ತಾರೆ.
ಎಲ್ರಿಗೂ ನಮಸ್ಕಾರ. ಮೊದಲನೇದಾಗಿ
ಪ್ರವೀಣ್ ಬನ್ನಿ ಬನ್ನಿ.
ಅವರು ಹಲ್ವಾರು ಹಲ್ವಾರು ಸಿನಿಮಾ ನಟರನ್ನ ಪರಿಚಯಿಸಿದ್ದಾರೆ. ಸಿನಿಮಾ ಕನ್ನಡ ಸಿನಿಮಾಗೆ ಒಳ್ಳೊಳ್ಳೆ ಸಿನಿಮಾ ಕೂಡ ಕೊಟ್ಟಿದ್ದಾರೆ. ಅಂಥದ್ರಲ್ಲಿ ಆ ಟೇಸ್ಟ್ ಇರೋದನ್ನ ಇವಾಗ ಒಂದು ಸಾಂಗ್ ಕೇಳ್ತಿದ್ದೆ ಬರ್ಬೇಕಾದ್ರೆ, ಇವಾಗ ಟ್ರೆಂಡಿಂಗ್ ಕೂಡ ಆಗಿದೆ, ಟೈಮ್ ಬರುತ್ತೆ, ಒಂದು ಟೈಮ್ ಬರುತ್ತೆ ಅಂತ. I can tell guarantee, ಅವರ ಡ್ಯಾನ್ಸ್ ಎಲ್ಲ ಪರ್ಫಾರ್ಮೆನ್ಸ್ ಪರ್ಫಾರ್ಮೆನ್ಸ್ ನೋಡಿದ್ರೆ ನಮ್ಮ ಕನ್ನಡದ ಫ್ಯೂಚರ್ ರಿತಿಕ್ ರೋಷನ್ ಅನ್ನೋದಕ್ಕೆ ಸಾಧ್ಯ ಅನ್ನೋದನ್ನ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಯಾಕಂದ್ರೆ ಆ ಮೂಮೆಂಟ್ಸ್, ಯಾಕಂದ್ರೆ ನಾನು ಚಿಕ್ಕ ವಯಸ್ಸಲ್ಲಿ ಒಂದು ಇಕ್ಪಲ್ಕ ಜೀನಾ ಅಂತ ಒಂದು ಸಾಂಗ್ ಬರ್ತಿತ್ತು, ಅದ್ರಲ್ಲಿ ಒಂದು ಮೂಮೆಂಟ್ ಇದೆ. ಆ ಮೂಮೆಂಟ್ ರಿತಿಕ್ ರೋಷನ್ ಬಿಟ್ರೆ I saw him. ಆ ಮೂಮೆಂಟ್ ಎಲ್ಲರಿಗೂ ಸಿಗಲ್ಲ, God gift. So all the best. And ಇಡೀ ಚಿತ್ರತಂಡ ಇವತ್ತೇನು ಆಗಸ್ಟ್ ಫಿಫ್ಟ್ ಫಿಫ್ಟೀನ್ತ್ಗೆ ಇಂಡಿಯಾದ ಮೊದಲು ಬಹಳ ಫೇವ್ರೇಟ್ ದಿನ, ಆ ದಿನನೇ ಲಾಂಚ್ ಮಾಡ್ತಾ ಇದ್ದಾರೆ. ಸಕ್ಸಸ್ಫುಲ್ ಆಗಲಿ ಅಂಡ್ ಆಲ್ the best. ಇನ್ನ ದೊಡ್ಡ ಸಿನಿಮಾ ಕೊಡ್ತಾ ಇರ್ಲಿ. And we are all with you brother. God bless you.
ಇವತ್ತಿನ ಈ ಕಾರ್ಯಕ್ರಮದ ಕೇಂದ್ರ ಬಿಂದು ಮತ್ತು ನನ್ನ ಸ್ನೇಹಿತ ಅವರ ಮಾತು ಇವತ್ತು ಗೌರಿ ಸಿನಿಮಾದ ಟ್ರೈಲರ್ ಬಗ್ಗೆ ಮತ್ತು ಇವತ್ತು ಬಂದು ನಮ್ಮೆಲ್ಲರನ್ನು ಹಾರೈಸೋದಕ್ಕೆ ಧನ್ಯವಾದಗಳು. ಅವರ ಒಂದೆರಡು ಮಾತು. The stage is yours, brother.
Thank you, Shining Star.
Samrjith ಅವರು ಮಾತಾಡ್ಬೇಕಾದ್ರೆ ಒಂದು ಲೈನ್ ಹೇಳ್ತಾರೆ ಸಾನ್ಯ ಅವ್ರ ಬಗ್ಗೆ. ಟ್ರಸ್ಟ್ ಮೀ, ಇನ್ನೊಂದು ಕಪಲ್ ಆಫ್ ಇಯರ್ಸ್ಲಿ he won't be saying it, because ಆ ಇನ್ನೋಸೆನ್ಸ್ ಕಳೆದೋಗಿರುತ್ತೆ. ಮಾಧ್ಯಮದ ಮುಂದೆ ಹೆಂಗೆ ಮಾತಾಡಬೇಕು, ಜನಗಳ ಮುಂದೆ ಹೆಂಗೆ ಮಾತಾಡಬೇಕು, ಏನು ಮಾತಾಡಿದ್ರೆ ಏನು ಉಲ್ಟಾ ಆಗುತ್ತೆ, ಎಲ್ಲ ಕಲ್ತ್ಕೊಂಡು ಬಂದಾಗ there's an innocence that's lost. But I really am happy you said it today, because you never get to say it again. <coughs> Did you see your father never says that? Uh, ಈ first of all, coming back to this theatre is always a memory, ಯಾಕಂದರೆ ಈ ಥಿಯೇಟರ್ ಇನಾಗ್ರೇಟ್ ಮಾಡಿದ್ದು ನಾವಾಗ ತುಂಬ ಹಿಂದೆ. So it's always nice to come here. And ಚಿಕ್ಕ ಒಂದು ಆ, ವಿಷಯ ವಿಷಯ ಇರ್ಬೋದು, ಬಟ್ ಇಂದರ್ಜಿತ್ ಆ್ಯಂಡ್ ಮೀ, ನಾನು ತುಂಬ we go a long way as friends. And shuttle ಆಡ್ತಾ ಇದ್ವಿ. ಯಾವಾಗ ನನಗೆ ಅವರು ಲಂಕೇಶ್ ಅವರ ಪುತ್ರ ಅಂತ ಗೊತ್ತಿಲ್ಲ, ಒಳ್ಳೆ ಶಟ್ಲ್ ಆಡೋರು. ಸೊ ಅವ್ರಿಗೆ ಅವರೊಟ್ಟಿಗೆ ಆಡೋದಕ್ಕೋಸ್ಕರ ಸ್ವಲ್ಪ ಬೇಗ ಹೋಗ್ತಾ ಇದ್ವಿ ಕೋರ್ಟಿಗೆ. ಆಮೇಲೆ he some hesitates and hates to lose. So ಅದೊಂದು ಅವ್ರ ವ್ಯಕ್ತಿತ್ವ. ಅದು ಹೋಗ್ತಾ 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 ಸೋಬರ್ ಆಗಿ ಈಗ ಒಂದು ತಂದೆ ಆಗಿದ್ದಾರೆ. ಸೋಲನ್ನು ಒಪ್ಕೊಳ್ಳೋದು ಕಲ್ತಿದ್ದಾರೆ, ತಲೆ ಬಾಗೋದನ್ನ ಕಲ್ತಿದ್ದಾರೆ, ಸೂಕ್ಷ್ಮವಾಗಿ ನಿಲ್ಲೋದನ್ನ ಕಲ್ತಿದ್ದಾರೆ. ಅದು ನನಗೆ ಕಾಣಿಸ್ತಾ ಇದೆ.
Now we can, now we can play ಅಂತ.
But what Inder, you have been a special friend. ನಮ್ಮ ಮಧ್ಯ ಸಿಕ್ಕಾಪಟ್ಟೆ ರೋಲರ್ ಕೋಸ್ಟರ್ ಇರ್ಬೋದು, but I am very happy that you my friend. I am very happy you in my life as a friend. And ಈ ಸಿನಿಮಾದಲ್ಲಿ ಈ ಲಾಂಚ್ ಎಲ್ಲ ನೀವೇನು ಹೇಳ್ತಾ ಇದ್ದೀರಿ, this is not even ನನಗೊಂದು ಸಿನಿಮಾ ಒಂದು ಫಾರ್ಮಾಲಿಟಿ ಅಂತ ನಾನು ತಗೊಳ್ಳೋದೇ ಇಲ್ಲ. He's our boy. So ಇಲ್ಲಿ ಎರಡು ಮೂರು ವಿಚಾರ ನಡೆಯುತ್ತೆ ಈಗ ಎಲ್ಲರೂ ಸ್ಪೀಚ್ ಮಾಡ್ಬೇಕಾರೆ. ನಮ್ಮ ಲಾಯರಿಂದ ಸ್ಟಾರ್ಟ್ ಮಾಡ್ತೀನಿ. ಅವರು ಏನು ಸರ್ ಯೂಸ್ ಮಾಡಿದ್ರಲ್ಲ ಎಂಥದ್ದು ವರ್ಡ್? ಹಾಂ, ನಾನು ಕೇಳೇ ಇಲ್ಲ. ಬೇಸಿಕ್ಲಿ ಅವರು ಅವ್ರಿಗೆ ಹೇಳಬೇಕಿತ್ತು ಪ್ರೈಮಾ ಫೇಸಿ ಅಂತ. ಹೇಗೆ ಹೇಳೋದು ಗೊತ್ತಾಗದೆ ನನ್ನನ್ನು ಫಸ್ಟ್ ಪ್ರೈಮಾ ಫೇಸಿ ಮಾಡಿ ಆಮೇಲೆ ಅಲ್ಲಿಗೆ ಹೋದರು. So this is no problem sir, you can tell directly next time. ಇನ್ನೊಬ್ರು ಇವ್ರನ್ನ ರಿತಿಕ್ ರೋಷನ್ ಅಂದರು. That makes our Indrajit Lankesh Rakesh Roshan.
So ನನಗೆ ಇವರು ರಿತಿಕ್ ಆಗೋದ್ರಲ್ಲಿ ಡೌಟ್ ಇದೆಯೋ ಇಲ್ವೋ ಗೊತ್ತಿಲ್ಲ, ಅವರು ಕೋಯಿ ಮಿಲ್ ಗಯಾ ಯಾವಾಗ ಮಾಡ್ತಾರೆ ನಾನು ನೋಡಬೇಕು. And all said and done here, Sanya, of course ಅವ್ರನ್ನ ಬಹಳ ಚಿಕ್ಕ ವಯಸ್ಸಿಂದ ಪುಟ್ಟಗೌರಿ ಮದುವೆ ಅಲ್ಲಿಂದ ನೋಡಿದಾಗ, then big boss, ಮಾತು, ಮಾತಕ್ಕಿಂತ ಹೆಚ್ಚಾಗಿ ಅವರಲ್ಲಿ ಒಂದು ಅದ್ಭುತವಾದಂಥ ಬರವಣಿಗೆ ಕಲೆ ಇದೆ, ಅದನ್ನು ನೋಡಿದ್ದೀನಿ. ಕಲಾವಿದರಾಗಬೇಕು ಅನ್ನೋ ಒಂದು ಆಸೆ ನೋಡಿದ್ದೆ, ಅದನ್ನು ತಾವು ಈಡೇರಿಸಿದಿರಿ ಇಂದರ್ಜಿತ್. ಸೊ ಎಲ್ಲೋ ಒಂದು ಕಡೆ ಬಿಗ್ ಬಾಸಲ್ಲಿ ಬರುವಂಥ ಕೆಲವು ಕಂಟೆಸ್ಟೆಂಟ್ಸ್ ಆಗಲಿ ಎಲ್ಲರೂ ಒಂದು ಕುಟುಂಬ ಅಂತ ಅಂದ್ಕೊಂಡಾಗ ನೀವು ನಮ್ಮ ಕುಟುಂಬದವರು ಒಬ್ಬರಿಗೆ ಸೇರಿಸ್ಕೊಂಡಿದ್ದೀರಿ. So thank you so much for that. And Samarjit, ಇವತ್ತಿಗೂ ನಿಮ್ಮಿಬ್ಬರಿಗೂ ನಾನು, it's it's a very special day. ನನಗೆ ನಿಜವಾಗ್ಲೂ ಟ್ರೈಲರ್ ಬಗ್ಗೆ ಏನಾದರೂ ಹೇಳಬೇಕು ಅಥವಾ ಬೆಸ್ಟ್ ವಿಶಸ್ ಹೇಳಬೇಕು ಅನ್ನೋದಕ್ಕಿಂತ ಹೆಚ್ಚಾಗಿ that one innocence of an actor, newcomer, ನಮ್ಮೆಲ್ಲರ್ಕಿನ್ನ ಬಹಳ ಆತುರದಿಂದ ಕಾಯ್ತಾ ಇರುವಂಥ ಒಂದು ಸಂಜೆ ಆಗಿರುತ್ತೆ ಇವತ್ತು ಅವರಿಬ್ಬರಿಗೆ. ಏನು ಬಟ್ಟೆ ಹಾಕಿದ್ರೆ ಸಾಲಲ್ಲ ಅನಿಸ್ತಾ ಇರುತ್ತೆ, ಎಷ್ಟು ಚೆನ್ನಾಗಿ ಕಾಣಿಸಿದ್ರು ಸಾಕಾಗಲ್ಲ ಅನಿಸುತ್ತೆ. So I think those are these moments for you, both of you. ರಿಲೀಸ್ಗಿಂತ ಹೆಚ್ಚು ಈ ಈ ಸಂಜೆಗಳು ಬರುತ್ತಲ್ಲ ನಿಮ್ಮ ಜೀವನದಲ್ಲಿ, that all this press, see these are all some of the media people sitting here. ನನಗೆ ಅಲ್ಲಿ ಕೂತಿರೋ ನಮ್ಮ ಸ್ವಲ್ಪ senior friends and everybody, this media, ಈ ಕ್ಯಾಮ್ರಾಗಳಿಗೋಸ್ಕರ ಪ್ರತಿಯೊಬ್ಬರು ಕಲಾವಿದರು, ಕ್ರಿಯೇಟಿವ್ ಪೀಪಲ್ ಒದ್ದಾಡೋದು ಈ ಒಂದು ಅಟೆನ್ಷನ್ಗೆ ಅಥವಾ ಈ ಒಂದು ಫೋಕಲ್ ಪಾಯಿಂಟ್ ಆಗೋದಕ್ಕೆ. So all the evenings that belongs to you before the release, enjoy it, okay? Because once release ಆದಮೇಲೆ life will never be the same. So I do not know where it will head. Be ready for it, be prepared for it, but accept it. And of course Indrajit ಬಗ್ಗೆ ನಾನು ಆ, ಪದೇ ಪದೇ ಮಾತಾಡೋದೇನಕ್ಕಂದರೆ, I have seen him as a, ಅವ್ರದ್ದು ಇಂದ್ರಜಿತ್ ಲಂಕೇಶ್ ಅನ್ನೋ ವ್ಯಕ್ತಿ ಏನು ಅಂತಂದರೆ, ಈ ಸಿನಿಮಾದಲ್ಲಿ ಒಂದು ಲಾಸ್ಟ್ ಡೈಲಾಗ್ ಬರುತ್ತೆ, ಅದು ಅವರೇ. ಎಷ್ಟೋ ತರಲೆಗಳನ್ನು ನೋಡಿರೋ ತಲೆಮಾರು ನಿನ್ ತಲವಾರಿಗೆ ಹೆದರ್ತೀನ. ಎಲ್ಲೋ ಅವರು ಸ್ವಂತದಾದಂಥ ಒಂದು ಲೈನನ್ನು ಹೇಳ್ಕೊಬೇಕಂತ ಆಸೆ ಇತ್ತು.
ಸುದೀಪ್ ಅವರ ಸ್ಟೈಲ್, ಸುದೀಪ್ ಅವರ ಸ್ಟೈಲ್ ನೋಡಿ, ಎಕ್ಸ್ಟ್ರಾರ್ಡಿನರಿ.
ಸೊ ಮಗನ ಮೂಲಕ ಪ್ರಪಂಚಕ್ಕೆ ಏನೋ ಹೇಳಬೇಕಿತ್ತು, ಅವರು ಹೇಳ್ಬಿಟ್ರು. ಸೊ ಪಾಪ ಅವರು ಮಗ ಡೈಲಾಗ್ ಅನ್ಕೊಂಡು ತುಂಬಾ ಚೆನ್ನಾಗಿ ಹೇಳಿದ್ದಾರೆ. ಸಮರ್ಜಿತ್, ಅದು ಡೈಲಾಗ್ ಅಲ್ಲ, ಅವರ ವೈಯಕ್ತಿಕವಾಗಿ ಎಷ್ಟೋ ಜನಕ್ಕೆ ಹೇಳಬೇಕಿತ್ತು, ಇಂಡೈರೆಕ್ಟಾಗಿ ತಲುಪಿಸಿದಾರಪ್ಪ, ನಮಗೆ ತಲುಪಿಸರ್.
But ಒಬ್ಬ ಆ ಶಟ್ಲಿಂದ ನೋಡ್ಕೊಂಬಂದಿರೋ ಇಂದರ್ಜಿತ್, ಆಮೇಲೆ ನನ್ನೊಟ್ಟಿಗೆ ಸಿನಿಮಾ ಮಾಡಿ ಕೆಲಸ ಮಾಡಿರೋ ಇಂದರ್ಜಿತ್, I am very happy to see a father Indrajit out of the way ಹೋಗಿ ಮಗನಿಗೋಸ್ಕರ. ನಾನು ಇವತ್ತಂತ ಹೇಳ್ತಾ ಇಲ್ಲ, ಸುಮಾರು ವರ್ಷಗಳಿಂದ the way he's been, ನಮ್ಮ ಮನೆಗೆ ಬರೋರು ಪದೇ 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 ಅವ್ರ ಮಗನ ಫೋಟೋ ತೋರಿಸೋದು, ಅವ್ರದ್ದು ಯಾವುದೋ ವಿಡಿಯೋ ತೋರಿಸೋದು. See, because I am a father myself, ಆ ಖುಷಿ ಇದೆಯಲ್ಲ, ಈ ನಿಜವಾಗ್ಲೂ ಹೇಳ್ಬೇಕಂದ್ರೆ ನಮ್ಮೆಲ್ಲರ್ಕಿನ್ನ ಇವತ್ತು ಆ ಟ್ರೈಲರ್ ನೋಡಿದಾಗ ನಮ್ಮ ರಿವ್ಯೂ ಏನೇ ಇರಲಿ, ಒಪಿನಿಯನ್ ಏನೇ ಇರಲಿ, ಇವರಿಬ್ಬರಿಗಾಗೋಷ್ಟು ಖುಷಿ ಇವತ್ತು ಈ ಪ್ರಪಂಚದಲ್ಲಿ ಬೇರೆ ಯಾರಿಗೂ ಆಗಕ್ಕೆ ಸಾಧ್ಯ ಇಲ್ಲ. So I wish you, Indrajit, all the very best to you specially, and I know Samarjit's success is just not his success, it is your success and your success, ma'am. So I just wish nothing but the best. And ಬಂದಿರೋ ಎಲ್ಲ ಮಾಧ್ಯಮ ಮಿತ್ರರಿಗೆ ಮತ್ತೊಮ್ಮೆ ನನ್ನ ಒಂದು ನಮಸ್ತೆಯನ್ನು ಹೇಳ್ತಾ, Sanya, all the best you, thank all the best you, ma'am. And Priyanka ಅವರೇ, ನಿಮ್ಮ ಕನ್ನಡ ಇವತ್ತಿಗೂ ಅದ್ಭುತ ರೀ. Thank you all. And of course, Inder, that bat is lovely. Thank you so much for the gesture. And August fifteenth is the release, right? I wish you all the best. August fifteenth cinema ಏನು ರಿಲೀಸ್ ಆಗ್ತದೆ. ಪ್ರತಿಯೊಬ್ಬರ ಒಂದು ಸಪೋರ್ಟ್ ಇರಲಿ, ಸಹಕಾರ ಇರಲಿ. ಆದಷ್ಟು ದೊಡ್ಡ ಮಟ್ಟಿಗೆ ತಾವೆಲ್ಲ ಬೆಳೆದು ನಿಂತ್ಕೊಳ್ಳಿ ಅಂತ ಹೇಳ್ತಾ, thank you, Inder, for giving me this honour. Thank you.
ನಿಜವಾದ ಯಶಸ್ಸು ಈ ಒಂದು ಜಾಗವನ್ನು ಇನಾಗ್ರೇಟ್ ಮಾಡಿದ್ದು ಸುದೀಪ್. ಇವತ್ತು ನಾವೆಲ್ಲ ಇಲ್ಲಿ ಸೇರಿದ್ದೀವಿ. Thank you Sudeep, thank you very much. And ಅವ್ರು ಬಂದು ಅರ್ಪಿತಾ.